ಸಕಾರಾತ್ಮಕ ಚಿಂತನೆಗಳ ಅನುಷ್ಠಾನದಿಂದ ದಿನಚರಿ ದಿವ್ಯ-ಶ್ರೀಮತಿ ರಶ್ಮಿ ವಿನಯ್. ಸಕಾರಾತ್ಮಕ ಚಿಂತನೆಗಳ ಅನುಷ್ಠಾನದಿಂದ ನಮ್ಮ ನಿತ್ಯ ದಿನಚರಿ ದಿವ್ಯವಾಗುತ್ತದೆ ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ರಶ್ಮಿ ವಿನಯ್ ಅಭಿಪ್ರಾಯಪಟ್ಟರು. ನಗರದ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಯುವಕ ಯುವತಿಯರಿಗಾಗಿ ಆಯೋಜಿಸಿದ್ದ ವ್ಯಕ್ತಿತ್ವ ನಿರ್ಮಾಣಕಾರಿ ತರಗತಿ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ಉತ್ತಮ ವ್ಯಕ್ತಿತ್ವ ನಿರ್ಮಾಣವಾಗಲು ಪ್ರಾರ್ಥನೆ, ಭಜನೆ, ಧ್ಯಾನ, ಸೇವೆ, ತ್ಯಾಗ, ಪ್ರವಚನಗಳನ್ನು ಆಲಿಸುವುದು ಹಾಗೂ ಶ್ರೀಮದ್ ಭಗವದ್ಗೀತೆ ಸೇರಿದಂತೆ ಸದ್ಗ್ರಂಥಗಳ ಅಧ್ಯಯನ ಮತ್ತು ಪಾರಾಯಣ ಮಾಡುವ ಅಭ್ಯಾಸವನ್ನು ರೂಢಿಸಿಕೊಳ್ಳಬೇಕು ಅಂತ ಕಿವಿ ಮಾತನ್ನ ಹೇಳಿದರು. ಜೀವನವನ್ನ ಒಂದು ಪರೀಕ್ಷೆ ಎಂಬಂತೆ ಪರಿಗಣಿಸಿ ಅದನ್ನ ಧೈರ್ಯವಾಗಿ ಎದುರಿಸಿ ಸಾರ್ಥಕ ಜೀವನ ಕಟ್ಟಿಕೊಳ್ಳಬೇಕು ಅಂತ ತಿಳಿಸಿದರು. ಕಾರ್ಯಕ್ರಮದ ಆರಂಭದಲ್ಲಿ ಭಜನೆಯನ್ನ ಯತೀಶ್ ಎಂ ಸಿದ್ದಾಪುರ್ ನಡೆಸಿಕೊಟ್ಟರೆ, ಮಾತಾಜಿ ತ್ಯಾಗಮಯಿರವರು ವಿದ್ಯಾರ್ಥಿಗಳಿಗೆ ಜ್ಞಾನಾಭ್ಯಾಸ ಮಾಡಿಸಿದರು. ತರಗತಿಯಲ್ಲಿ ವೆಂಕಟಲಕ್ಷ್ಮಿ, ಸಂತೋಷ್ ಕುಮಾರ್, ಚೇತನ್ ಮತ್ತು ಚಾರ್ಮಿಶ್ರೀ ಮತ್ತು ಸೃಷ್ಟಿ ಕುರುಬರ್, ರಶ್ಮಿ ಸೇರಿದಂತೆ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಇದ್ರೆ ಸಾಕು. ಬಟ್ ಪರಮಾತ್ಮಕ್ಕೆ ಭಾಳ ಅಲರ್ಟ್ ಇರಬೇಕು. ಪ್ರತಿಯೊಂದು ನಿಮಿಷನೂ ಎಕ್ಸಾಮೇ, ಪ್ರತಿಯೊಂದು ನಿಮಿಷನೂ ನಾವೆಲ್ಲ ಲರ್ನ್. ಆ್ಯಕ್ಚುಲಿ ನಾವೆಲ್ಲ life never stop teaching, learners. ಲಾಸ್ಟ್ವರೆಗೂ ಈ ಭೂಮಿ ಮೇಲೆ ನಾವು ಲಾಸ್ಟ್ ಬರ್ತಿರೋವರೆಗೂ ನಾವು ಬರೀ ಲರ್ನರ್ಸೇ. ನಾವು ನಾವು ಯಾವಾಗಲೂ ಸ್ಟೂಡೆಂಟ್, ಇನ್ನೂ ಮುಗಿಸ್ತಿಲ್ಲ. ಆ ಆ ಎಕ್ಸಾಮು ಆ ಇದು ಮುಗಿಯಲ್ಲ, ಲರ್ನಿಂಗ್ ಮುಗಿಯಲ್ಲ, ಅದು ಯಾವಾಗಲೂ ಕಂಟಿನ್ಯೂ ಇರುತ್ತೆ. So all the best for your exam. ಆಮೇಲೆ ಗುಡ್ ಥಾಟ್ಸ್, ಗುಡ್ ಅಫರ್ಮೇಷನ್ಸ್ ಹಾಕ್ಬೋದು. ನಾವು ಬೆಳಿಗ್ಗೆ ಎದ್ದು ಏನು ಅಫರ್ಮೇಷನ್ಸ್ ಹಾಕ್ತೀವೋ, ಏನು ನಮ್ಮ ಮೈಂಡ್ಗೆ ಫೀಡ್ ಮಾಡ್ತೀವೋ, ಆ ಡೇ ಪೂರ್ತಿ ನಾವು ಅದೇ ಅದೇ ಆ ರೀತಿಯಲ್ಲೇ ಬದುಕ್ತೀವಿ ನಾವು. ಆ್ಯಕ್ಚುಲಿ ನೀವು ಟ್ರೈ ಮಾಡಿರಿ, ಬೆಳಿಗ್ಗೆ ಎದ್ದು ನೀವು ರಾಂಗ್ ಅಫರ್ಮೇಷನ್ಸ್ ಹಾಕ್ರಿ, ನಾನು ಹಿಂಗೆ, ನಾನು ಈ ಥರ ಇದ್ದೀನಿ, ನನ್ನ ಕೈಲಿ ಆಗ್ತಿಲ್ಲ, ಸೊ ಕಾಂಟ್ do anything, ನಾವೇನೂ ಮಾಡೋಕ್ಕಾಗಲ್ಲ, ನಾವು ಹಾಗೆ ಬ ಆ ಡೇ ಪೂರ್ತಿ ಅದೇ ಥರ ನಡ್ಕೊತೀವಿ ನಾವು. ಸೊ ಮಾರ್ನಿಂಗ್ ಗುಡ್ ಥಾಟ್ಸ್ ಹಾಕೋದು, ಗುಡ್ ಅಫರ್ಮೇಷನ್ಸ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಬರ್ತಾ ಬರ್ತಾ ನಮ್ಮ ಏಜ್ ಆಗ್ತಾ ಆಗ್ತಾ ಇನ್ನೂ ಅದಕ್ಕೆ ಭಾಳ ಇಂಪಾರ್ಟೆನ್ಸ್ ಬರುತ್ತೆ. ನಮ್ಮ ಮೈಂಡ್ಗೆ ನಾವು ಅಫರ್ಮೇಷನ್ಸ್ ಕೊಡಬೇಕು. ಸರಿ, ಮೈಂಡ್ ಓಕೆ. ಸೋಲ್ಗೆ soul what can we can do for soul? ಏನು ಮಾಡ್ಬೋದು ನಮ್ಮ ಸೋಲ್ಗೋಸ್ಕರ? ಒನ್ನೆಸ್, ಝೀರೋ, ಭಗವಂತ ಝೀರೋ. ನಾವು ಆ್ಯಕ್ಚುಲಿ ಝೀರೋಯಿಂದ ಭಾಳ ದೂರ ಬಂದಿರೋದಕ್ಕೆ ನಾವು ಮತ್ತೆ ಝೀರೋಗೆ ಹೋಗ್ಬೇಕಾಗಿದೆ. ಸೊ ಭಜನ್ ಮಾಡಿದಾಗ, ಕೀರ್ತನೆ ಮಾಡಿದಾಗ, ಮೆಡಿಟೇಷನ್ ಮಾಡಿದಾಗ ನಮ್ಮ ಮನಸ್ಸು ಒನ್ನೆಸ್ಗೆ ಕನೆಕ್ಟ್ ಆಗುತ್ತೆ. ಸೊ ನಾವು ಒಂದು ಡಿಸಿಪ್ಲಿನೇಡ್ ಲೈಫ್ ಲೀಡ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ.
ಒಂದು disciplined life ninety five percent ಪ್ರಾಬ್ಲಮ್ಸ್ನ solve ಮಾಡುತ್ತೆ. ಆಮೇಲೆ ಈ ಏಜಲ್ಲಿ ನೀವೇನು ತಿಳ್ಕೊಳ್ತೀರೋ ಅದು ಮುಂದಕ್ಕೆ ಯಾವಾಗಾನ ಸರಿ ಅದು ಹೆಲ್ಪ್ ಆಗೇ ಆಗುತ್ತೆ. ನಮಗೆ ಗೊತ್ತಿರಲ್ಲ. ಇವಾಗ ನಾವೇನು ಈಗ ನೀವು ಇಲ್ಲಿ ಬಂದಿದ್ದೀರ, ಸೊ ಬ್ಲೆಸ್ಡ್ ಇದ್ದೀರ ನೀವು, ನೀವೆಲ್ಲ ಬ್ಲೆಸ್ಡ್ ಇದ್ದೀರ. ಯಾಕೆಂದರೆ ನಿಮ್ಗೆ ಇಲ್ಲಿ ಕಳಿಸಿರೋ ಒಂದು ಪ್ರಿನ್ಸಿಪಲ್ ಆಗಲಿ, ನಿಮಗೆ ಮಾತಾಜಿ ಫೆಸಿಲಿಟಿ ಮಾಡಿಕೊಟ್ಟಿರೋದಾಗಲಿ, ಇವಾಗ ನಿಮಗೆ ಗೊತ್ತಾಗೋದು ಒಂದು ಪೀರಿಯಡ್ ಆಫ್ ಟೈಮ್ ಆದಮೇಲೆ. ಸೊ ನೀವು ರಿಯಲಿ ಅದನ್ನು ಫೀಲ್ ಮಾಡ್ತೀರ. ನಿಮ್ಮ ಮಕ್ಳಿಗೆ ಹೇಳ್ತೀರ, ಅರೆ ನಮ್ಮ ಕಾಲೇಜಲ್ಲಿ ಹಿಂಗಿತ್ತು, ನಮ್ಮ ಕಾಲೇಜಲ್ಲಿ ನಮ್ಮ ಪ್ರಿನ್ಸಿ ಹಿಂಗೆ ಕಳಿಸ್ತಿದ್ರು, ಸೊ ನಮ್ಗೆ ಒಳ್ಳೆ ಥಾಟ್ಸ್ ಸಿಕ್ತು, ಒಳ್ಳೆ ಎಜುಕೇಷನ್ ಸಿಕ್ತು. ಗೊತ್ತಿಲ್ಲ, ಭಗವದ್ಗೀತಾನೇ ಓದ್ಬೋದು. ಅವಾಗ ಹೆಂಗಿರುತ್ತೆ ನೋಡಿ, ಲೈಫ್ ನಿಜವಾಗ್ಲೂ ಗೇಮ್ ಆಗಿಬಿಡುತ್ತೆ. ಅಪ್ಲೈ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ ನಿಮಗೆ. ಅವಾಗ ಅವಾಗ ಓದಿ ಅವಾಗ ಅಪ್ಲೈ ಮಾಡ್ಕೊಳ್ಳೋಕೆ ಆಗಲ್ಲ ಅವಾಗ. ಓಕೆ, ಆಮೇಲೆ ನಮ್ಮ ಒಂದು ಇದು ಪ್ರೇಯರ್ ಕೂಡ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಗ್ರ್ಯಾಟಿಟ್ಯೂಡ್ ಭಾಳ ಇಂಪಾರ್ಟೆಂಟ್. ನಾವು ಎಷ್ಟು ಸರಿ ನಮ್ಮ ಅಪ್ಪ ಅಮ್ಮಂಗೆ thanks ಹೇಳಿದ್ದೀವಿ, ಇಷ್ಟು ಫೆಸಿಲಿಟಿ ಕೊಟ್ಟಿದ್ದಾರಲ್ಲ thank you ಅಂತ ಎಲ್ಲಿ ಹೇಳಿದ್ದೀವಿ ನಾವು? ಮನೇಲಿ, ಹೊರಗಡೆ ಬೇಡ, ನಮ್ಮ ಮನೇಲೇ ಯಾರಿಗೂ ಹೇಳಿಲ್ಲ ಇನ್ನೂ thanks, ಒಂದು ಸರಿನೂ ಹೇಳಿಲ್ಲ. ನಮಗೆ ಸಮಾಧಾನ ಸಿಗೋದು ಯಾವಾಗ ಗೊತ್ತಾ? ಥ್ಯಾಂಕ್ಫುಲ್ ಇದ್ದಾಗ. ಡಿಸೈರ್ಸ್ ಕಡಿಮೆ ಇರಬೇಕು, ಆಮೇಲೆ ಎಕ್ಸ್ಪೆಕ್ಟೇಷನ್ಸ್ ಝೀರೋ ಆಗಬೇಕು. ಅವಾಗ ನೀವೇ ಹ್ಯಾಪಿ ಆಗಿರ್ತೀರ. ಇವಾಗ ಹೆಂಗೆ ಕಾಲ ಇದೆ ಅಂದರೆ ಓನ್ಲಿ ಡಿಸೈರ್ಸ್, ಓನ್ಲಿ ಎಕ್ಸ್ಪೆಕ್ಟೇಷನ್ಸ್ ಎಲ್ಲ ಬರೀ ಅವೇ ಇರೋದು. ನಮ್ಮ ಕೈಲಿ ಏನಾಗುತ್ತೆ ಬೇರೆಯವರಿಂದ ಎಕ್ಸ್ಪೆಕ್ಟ್ ಮಾಡ್ತೀವಿ. ಸೊ ಅದೆಲ್ಲ ಹೋಗ್ಬೇಕು. ಪರ್ಸ್ನಾಲಿಟಿ ಡೆವಲಪ್ಮೆಂಟಲ್ಲಿ ಇವೆಲ್ಲ ಬರ್ತವೆ. ಆಮೇಲೆ ಮೆಡಿಟೇಷನ್ ಮಾಡ್ತೀವಲ್ಲ, ಪ್ರೇಯರ್, ಎಲ್ಲರೂ ಚೆನ್ನಾಗಿರಲಿ ಅಂತ ನಾವು ಪ್ರೇಯರ್ ಮಾಡಿದಾಗ ಫಸ್ಟ್ ನಾವು ಚೆನ್ನಾಗಿರ್ಬೇಕು. ನಾವು ಚೆನ್ನಾಗಿರ್ಬೇಕಂತ ಪ್ರೇ ಮಾಡಬಾರ್ದು, ಎಲ್ಲರೂ ಚೆನ್ನಾಗಿರಲಿ ಅಂದಾಗ ಫಸ್ಟ್ ನಾವು ಚೆನ್ನಾಗಿರ್ತೀವಿ. ಸೊ ಪ್ರೇಯರ್ ಆಲ್ಸೋ ಭಾಳ ಇಂಪಾರ್ಟೆಂಟ್. ನಾನು ಭಗವದ್ಗೀತೆ ಕ್ಲಾಸಲ್ಲಿ, ನಾನು ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್, ನಾನು ಭಗವದ್ಗೀತೆ ಶ್ಲೋಕಾಸಲ್ಲಿ, ಅದರಲ್ಲಿ ಒಬ್ಬರು ಆಶಾಕ್ಕ ಅಂತ ಇದ್ದಾರೆ. ನಾನು ಪ್ರೇಯರ್ ಏನು ಮಾಡುತ್ತೆ ಅಂತ ಹೇಳ್ತೀನಿ ನಾನು. ಅವರು ಹ್ಯಾಂಡಿಕ್ಯಾಪ್ಡ್ ಆ್ಯಕ್ಚುಲಿ. ಅವರು ಬಾಯಲ್ಲಿ ಕೃಷ್ಣ ಅನ್ನೋದು ಸಮೇತ ಕಷ್ಟನೇ ಅವ್ರಿಗೆ. ನಮಗೆ ಕಣ್ಣು, ಕಿವಿ, ಬಾಯಿ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾನೆ, ಎಲ್ಲ ಚೆನ್ನಾಗೈತೆ. ನಾವು ಹೆಂಗೆ ಆ ಹೆಸರು ಹೇಳೋಕ್ಕೆ ನಾವು ಯೋಚನೆ ಮಾಡ್ತೀವಿ. ಅವರು ಆ ಕೃಷ್ಣ ಅನ್ನೋಕ್ಕಾಗಲ್ಲ ಅಂಥವ್ರು ಜಿಜ್ಞಾಸು ಎಕ್ಸಾಮ್ ಪಾಸ್ ಮಾಡ್ಕೊಂಡಿದ್ದಾರೆ. ಜಿಜ್ಞಾಸು ಎಕ್ಸಾಮ್ ಅಂದರೆ ಏನಂದರೆ, ಈಗ ಒಂದು ಅಧ್ಯಾಯ ಇದೆ, ಎರಡು ಅಧ್ಯಾಯ ಹೇಳಿರ್ತಾರೆ. ಬಂದು ಇಲ್ಲಿ ಈ ಸ್ಟೇಜ್ಗೆ ಅಂತ ಅನಿಸುತ್ತೆ ಒಂದೊಂದ್ಸರಿ ನನಗೆ. ಇವಾಗ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಅಂತ ಇರುತ್ತಾ? ಲಾಕ್ ಇದೆ ಅಂದರೆ ಕೀ ಇರುತ್ತಾ? ಕಂಪಲ್ಸರಿ ಇರುತ್ತಲ್ಲ. ಸರಿ, ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ಸ್ ಎಲ್ಲಿದೆ ಅಂತ ಯಾರಿಗಾನ ಗೊತ್ತಾ? Key solution for all problems. ಅದನ್ನ ಯಾವ ಏಜ್ನಲ್ಲಿ ಓದಿದ್ರೆ ನಾವು ಈಗ A square plus B square plus two A B ಕಲ್ತ್ಬಿಟ್ವಿ, apply ಮಾಡಲಿಲ್ಲ ಅಂದರೆ ಪ್ರಾಬ್ಲಮ್ ಎಲ್ಲಿ ಸಾಲ್ವ್ ಆಗುತ್ತೆ? ಸೊ ನನ್ನ ಲೈಫಲ್ಲಿ ಅದನ್ನು ಅಪ್ಲೈ ಮಾಡಬೇಕು. ಯಾವ ಗಂಡು ಮಕ್ಕಳಿಗೆ ನಾನು ಅಷ್ಟು ಇರಲ್ಲ, ಯಾಕೆಂದರೆ ಅವ್ರ ಎಮೋಷನ್ ಇರೋದಿಲ್ಲ. ಹೆಣ್ಮಕ್ಳೇ ಭಾಳ ಗಟ್ಟಿ ಆಗಬೇಕು. ಯಾಕೆಂದರೆ ಗಂಡು ಮಕ್ಳಿಗೆ ದಿನಕ್ಕೆ ಫೈವ್ ತೌಸಂಡ್ ಥಾಟ್ಸ್ ಬರ್ತವೆ, ಹೆಣ್ಮಕ್ಳಿಗೆ ಫಿಫ್ಟಿ ತೌಸಂಡ್ ಥಾಟ್ಸ್ ಬರ್ತವೆ. ನಾವೇ ಗಟ್ಟಿ ಆಗಬೇಕು. ಹಾರ್ಲಿಕ್ಸ್ ಬೋರ್ನ್ವಿಟಾ ಕುಡ್ದು ಅಲ್ಲ, ನೋ, ಅದೇನೋ ಮಾಡೋದಿಲ್ಲ ಅದು. ಇನ್ ಇನ್ನರ್ ಇಂಜಿನಿಯರಿಂಗ್ ಆಗಬೇಕು, ಇಂಟರ್ನಲಿ ಗಟ್ಟಿ ಆಗಬೇಕು. ಭಗವದ್ಗೀತಾ ಬೆಸ್ಟ್ ಡಿಸಿಪ್ಲಿನ್. ನಾವು ಈಗ ಸಂಸಾರಾಶ್ರಮಕ್ಕೆ ಕಾಲಿಡ್ತೀವಿ ಅಂದರೆ, ಗೃಹಸ್ಥಾಶ್ರಮಕ್ಕೆ ಎಷ್ಟು ಜನ ನೋಡ್ಕೋಬೇಕಾಗುತ್ತೆ. ಸೆಲ್ಫ್ ಇರೋದಿಲ್ಲ ಇಲ್ಲಿ. ನಾನು ಹೇಳ್ತೀನಿ, ಸೆಲ್ಫ್ ನಮಗೆ ಫಾರ್ಟಿ ಟು ಈ ಫಾರ್ಟಿ ಇಯರ್ಸ್ ಆಗೋವರೆಗೂ ನಮ್ಗೆ ಏನು ಬೇಕಂತ ನಮಗೆ ಗೊತ್ತಿಲ್ಲ, ನಿಜವಾಗ್ಲೂ ಗೊತ್ತಾಗಲ್ಲ ನಮಗೆ. ನನ್ನ ಓನ್ ಎಕ್ಸ್ಪೀರಿಯನ್ಸ್, ನಾನು ಯಾವ ಬುಕ್ಕಿಂದ ನಾನು ಓದಕ್ಕೆ ಹೋಗಲ್ಲ. ನನಗೆ ನನ್ನ ಲೈಫಲ್ಲಿ ನಾನು ನಡೆಯೋದನ್ನ ನಾನು ಟೀಚಿಂಗ್ ಆಗಿ ತೊಗೊತೀನಿ. ನನಗೆ ನನಗೇನು ಭಗವಂತ ಕಲಿಸ್ತಿದ್ದಾನೋ ನಾನು ಅಷ್ಟೇ ಇಂಪಾರ್ಟೆಂಟ್ ತೊಗೊತೀನಿ. ಬುಕ್ ಓದಿದ್ರೆ.
ಶಂಕರಿ ಶಾಂಭವಿ ಭಗವತಿ ಪಾರ್ವತಿ, ಭಗವತಿ ಪಾರ್ವತಿ ಚಾಮುಂಡೇಶ್ವರಿ ಭೈರವಿ ಶುಭಕರಿ ಚಾಮುಂಡೇಶ್ವರಿ ಭೈರವಿ ಶುಭಕರಿ ಚಾಮುಂಡೇಶ್ವರಿ ಭೈರವಿ ಶುಭಕರಿ.